ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಅವರ ಕೊಲೆಯನ್ನ ಖಂಡಿಸಿ ತಾಳಿಕೋಟೆಯಲ್ಲಿ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಗುಂಡಗನಾಳ ಬೃಹನ್ಮಠದ ಗುರುಲಿಂಗ ಶಿವಾಚಾರ್ಯ ಅವರು ಮಾತನಾಡಿ, ಕುಮಾರಿ ಅಂಜಲಿ ಅಂಬಿಗೇರ ಕೊಲೆ ದೇಶವೇ ತಲೆ ತಗ್ಗಿಸುವಂತಾಗಿದೆ. ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು, ಮೃತ ಯುವತಿಯ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರಧನ ನೀಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು. ವರದಿ ರಮೇಶ್ ಪ್ರಭು ಚೌಹಾಣ.
ಪ್ರಕರಣ ಹಿಡಿದುಕೊಂಡು, ಸ್ನೇಹ ಪ್ರಕರಣ ಹಿಡಿದುಕೊಂಡು, ಅಂಜಲಿ ಪ್ರಕರಣ ಹಿಡಿದುಕೊಂಡು ಇಲ್ಲಿ ಆಡ್ತಾ ಇರ್ತಕ್ಕಂತಹ ರಾಜಕಾರಣವನ್ನ ನೋಡ್ತಾ ನಾವು ಮಾತನಾಡಬೇಕಾಗ್ತದೆ. ಇವತ್ತು ರಾಜ್ಯ ಸರ್ಕಾರ ಸುಮಾರಿದ್ರೆ ಕೇಂದ್ರ ಸರ್ಕಾರ ಅದನ್ನ ಸೂತು ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಸರಿ ಇಲ್ಲ ಅಂದ್ರೆ ರಾಜ್ಯ ಸರ್ಕಾರ ಅದನ್ನ ಸೂತು ಮಾಡಿ ಈ ಅತ್ಯಾಚಾರ ಪ್ರಕರಣಗಳನ್ನ ಕಡಿವಾಣ ಹಾಕಬೇಕಾಗಿತ್ತು. ಇವೆರಡೂ ಕೂಡ ತಮ್ಮ ತಮ್ಮ ಬೇಳೆಯಲ್ಲೇ ಬೇಯಿಸ್ಕೊಳ್ಳಿಕ್ಕೆ ಎಲ್ಲ ತರದ ನಾಟಕಗಳನ್ನು ಮಾಡ್ತಾರೆ. ಜನರು ಬೀದಿಯಲ್ಲಿರೋ ಹಾಗೆ ಮಾಡ್ಕೋತಾರೆ. ಸಾಲು ಸಾಲು ಅತ್ಯಾಚಾರ ಆದಂತಹ ಪ್ರಜ್ವಲ್ ರೇವಣ್ಣನನ್ನ ವಿದೇಶಕ್ಕೆ ಸ್ಥಳಾಂತರ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸಹಮತಿ ಇಲ್ಲಾರ್ದಾಗ್ತದ. ಅಂತ ದೊಡ್ಡ ದೊಡ್ಡ ನಾಯಕರುಗಳಿಗೆ, ನಮ್ಮ ಪ್ರತಿನಿಧಿಸುವವರಿಗೆ ಶಿಕ್ಷೆ ಆದ್ರೆ ಕೆಳ ಹಂತದವರು ಅನ್ಸುತ್ತಾರೆ. ಅಂತ ರಾಜಾರೋಷವಾಗಿ ಓಡಾಡುವ ಸಂದರ್ಭದಲ್ಲಿ ಇಂಥ ಪ್ರಕರಣಗಳು ಹೆಚ್ಚಾಗ್ತವೆ ಅನ್ನೋದು ಮನಗಾಡ್ಕೊಳ್ಬೇಕು. ಒಂದು ವೇಳೆ ನಾವು ಕಾಂಗ್ರೆಸ್, ನೀವು ಬಿಜೆಪಿ ಅದನ್ನು ಬಿಡಿ, ಮಾನವೀಯ ಮೌಲ್ಯಗಳಿಗೆ ನಾವು ಬೆಲೆಯನ್ನು ಕೊಡ್ಬೇಕಾಗ್ತದೆ. ಯಾರು ಪ್ರೀತಿಯನ್ನ ಮಾಡ್ತಾರೆ ಅವ್ರು ಯಾರು ಕೂಡ ಕೊಲೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಯಾರು ಕೊಲೆಯನ್ನು ಮಾಡಿದ್ದಾರೆ ಪ್ರೀತಿ.